ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಾವಿನಕಾಯಿ ಅಂದರೆ ಎಲ್ಲರಿಗೂ ತುಂಬ ಇಷ್ಟ. ಮಾವಿನಕಾಯಿ ತಂಬುಳಿ ಇದ್ದರೆ ಊಟದ ರುಚಿನೇ ಬೇರೆ. ಅಂತಹ ರುಚಿಕರವಾದ ಮಾವಿನಕಾಯಿ ತಂಬುಳಿಯನ್ನು ಅತಿ ಸುಲಭವಾಗಿ, ಅತಿ ಕ್ವಿಕ್ಕಾಗಿ ಮಾಡುವುದು ಹೇಗೆ ಅಂತ ನೋಡೋಣ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪುತ್ತೆ. ಇಲ್ಲಿ ಎರಡು ಚಿಕ್ಕದಾದ ಮಾವಿನಕಾಯಿನ ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ತೊಳೆದು ಸಪ್ಪೆ ಮತ್ತು ಬೀಜವನ್ನು ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಪ್ಪೆ ಮತ್ತು ಬೀಜವನ್ನು ಹಾಕಬಾರ್ದು, ಕಹಿ ಬರುತ್ತೆ. ಒಂದು ಬಟ್ಲಷ್ಟು ಹಸಿ ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಣ ಕೊಬ್ಬರಿ ಅಷ್ಟು ಚೆನ್ನಾಗಾಗಲ್ಲ, ಹಸಿ ಕಾಯಿ ತುರಿನೇ ತಗೋಬೇಕು. ಮಾವಿನಕಾಯಿ ತುಂಬ ಹುಳಿ ಇದೆ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೋಬೇಕು. ಟೇಸ್ಟಿಗೆ ಎರಡು ಸಣ್ಣ ಮೆಣಸನ್ನು ಹಾಕ್ತೀನಿ, ಅಂದರೆ ಜೀರಿಗೆ ಮೆಣಸು ಅಂತ ಹೇಳ್ತಾರೆ, ಅದು ನೀವು ಹಸಿ ಮೆಣಸಾರು ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು. ಒಗ್ಗರಣೆಗಾದರೂ ಹಾಕ್ಬೋದು, ಮೊದಲೇ ಆದರೂ ಹಾಕ್ಬೋದು. ಈಗೆಲ್ಲವನ್ನು ಗ್ರೈಂಡ್ ಮಾಡಬೇಕಾಗತ್ತೆ. ಈಗ ಗ್ರೈಂಡ್ ಮಾಡಾಗಿದೆ. ಇದಕ್ಕೆ ನಾನು ಹಾಕ್ತಾಯಿದ್ದೀನಿ ಒಂದು ಪಾತ್ರೆಯಲ್ಲಿ. ಇದಕ್ಕೆ ಸ್ವಲ್ಪ ತಂಬುಳಿ ಆದ್ದರಿಂದ ಸ್ವಲ್ಪ ಅದಕ್ಕೆ ಮತ್ತೆ ನೀರು ಹಾಕಿ ಹಾಕಬೇಕಾಗತ್ತೆ. ಎಷ್ಟು ನಾವು ತೆಳ್ಳಬೇಕೋ ಅಷ್ಟು ತಂಬುಳಿಯನ್ನು ತೆಳುವಾಗಿ ಮಾಡ್ಕೋಬೋದು. ಅಂದರೆ ತುಂಬ ತೆಳುವಾಗಿ ಮಾಡಬಾರ್ದು, ಮೀಡಿಯಮ್ ಆಗಿದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ ನಾನು. ಕೊಬ್ಬರಿ ಎಣ್ಣೆ, ಹಸಿಮೆಣಸು, ಒಣಮೆಣಸು, ಸಾಸಿವೆ, ಕರಿಬೇವು ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಆದ ನಂತರ ತಂಬಳಿಗೆ ಹಾಕಬೇಕು. ಅಂದರೆ ಇಲ್ಲಿ ಒಗ್ಗರಣೆ ಮೇನು, ಒಗ್ಗರಣೆ ಹಾಕಿದಾಗಲೇ ತುಂಬ ಟೇಸ್ಟ್ ಬರುತ್ತೆ. ನಮಗೆ ತಂಬಳಿಯ ಹದ ಯಾವ ರೀತಿ ಬೇಕು ಅಂತ ಆ ಹದಕ್ಕೆ ಮಾಡ್ಬೋದು. ಮಾವಿನಕಾಯಿ ತಂಬಳಿಗೆ ಹುಳಿಗೆ ಮಾವಿನಕಾಯಿಯನ್ನು ಮಾತ್ರ ಹಾಕಬೇಕು, ಲಿಂಬು, ಮಜ್ಜಿಗೆ ಏನನ್ನೂ ಹಾಕಬಾರ್ದು. ಹೀಗೆ ಮಾಡೋದ್ರಿಂದ ಮಾವಿನಕಾಯಿ ತಂಬಳಿ ತುಂಬ ರುಚಿಯಾಗಿರುತ್ತೆ. ಈ ಮಾವಿನಕಾಯಿ ತಂಬಳಿ ರೈಸ್ ಜೊತೆ ತುಂಬ ಚೆನ್ನಾಗಿರುತ್ತೆ. ತುಂಬ ಸುಲಭವಾಗಿ ಮಾಡುವಂಥ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹೀಗೆ ನಿಮ್ಮ ಸಪೋರ್ಟ್ ಸದಾ ಇರಲಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. Thank you for watching.